ಟ್ರಲ್ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಈ ಪಿಗ್ಮೆಂಟೇಷನ್ ಅಂದರೆ ನಿಮ್ಮ ಭಾಷೆಯಲ್ಲಿ ಡಾರ್ಕ್ ಪ್ಯಾಚ್ ಅಂತೀರ, ಅದೇ ಪಿಗ್ಮೆಂಟೇಷನ್ ಈ ಬಾಣಂತಿಯರಿಗಾದರೆ ಮೆಲಾಸ್ಮಾ ಅಂತ ಕರೀತಾರೆ, ಸೂರ್ಯನಿಂದ ಆದರೆ ಸನ್ ಟ್ಯಾನ್ ಅಂತ ಕರೀತಾರೆ, ಮೊಡವೆಯಿಂದನೂ ಬ್ಲ್ಯಾಕ್ ಹೆಡ್ಸ್ ಆಗುತ್ತೆ. ನೀವು ಮೊಡವೆನ ಕೀಳ್ತೀರಲ್ಲ, ಅದರಿಂದ ಮೊಡವೆ ವಿಷಯ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಈ ಬಂಗಿನ ಬಗ್ಗೆ ತಿಳ್ಕೊಳ್ಳೋಣ. ಬಂಗು ಯಾಕಾಗುತ್ತೆ ಅಂತ ನಿಮಗೆ ಗೊತ್ತು. ಅಲ್ಲಿ ಚರ್ಮದ ಬಣ್ಣಕ್ಕೆ ಕಾರಣವಾಗಿರೋ ಚರ್ಮದಲ್ಲಿರೋ ಮೆಲನೋಸೈಟ್ಸ್ ಜಾಸ್ತಿ ಆಗೋದ್ರಿಂದ ಆಗುತ್ತೆ. ಮೆಲನೋಸೈಟ್ಸ್ ಏನಕ್ಕೆ ಜಾಸ್ತಿ ಆಗುತ್ತೆ? ಸೂರ್ಯನ ಅಲ್ಟ್ರಾ ವೈಲೆಟ್ ರೇಸ್ ನಮ್ಮ ಶರೀರಕ್ಕೆ ಪ್ರವೇಶ ಮಾಡಬಾರ್ದು ಅಂತ ಸ್ಕಿನ್ ಕ್ಯಾನ್ಸರ್ ಇಂದ ನಮ್ಮನ್ನ ಕಾಪಾಡೋದಕ್ಕೆ ಮೆಲನೋಸೈಟ್ ಜಾಸ್ತಿ ಆಗೋದು. ಯಾಕಪ್ಪ ಮೆಲನೋಸೈಟ್ ಜಾಸ್ತಿ ಇದಾವೆ, ನಾನು ಕಪ್ಪಗಿದ್ದೀನಿ ಇದರಿಂದ, ಯಾಕಪ್ಪ ಇವು ಮಧ್ಯ ಮಧ್ಯೆ ಆಗಿದಾವೆ, ಇದರಿಂದ ಡಾರ್ಕ್ ಪ್ಯಾಚ್ಗಳಾಯ್ತು ಅಂತ ನೀವು ಬೈಕೋಬಾರ್ದು. ಇವು ನಮ್ಮ ಪ್ರೊಟೆಕ್ಷನ್ಗಿರೋದು. ಸೂರ್ಯನ ಬಿಸಿಲು ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿ ಜನರ ಚರ್ಮ ಕಪ್ಪಾಗುತ್ತೆ. ಈ ಬಂಗ್ ಪ್ರಾಬ್ಲಮ್ ಯಾವ್ಯಾವ ಕಾರಣದಿಂದ ಬರುತ್ತೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೊಂದು ಸಲ ನಿಮಗೆ ಜ್ಞಾಪಿಸ್ತೀನಿ. ಇದು ಮೇಯ್ನ್ ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದ ಬರುತ್ತೆ, ಸೂರ್ಯನ ಬಿಸಿಲಿಂದ ಬರುತ್ತೆ, ನಿಮ್ಮ ಮೊಡವೆನ ಕೀಳೋದ್ರಿಂದ ಬರುತ್ತೆ. ಇವುಗಳನ್ನ ನೀವು ತಪ್ಪಿಸ್ಬೇಕು. ಬಾಣಂತಿಯರಿಗೆ ಅವ್ರ ಹಾಲು ಕುಡಿಸೋದು ನಿಲ್ಲಿಸಿದ ತಕ್ಷಣವೇ ಹಾರ್ಮೋನ್ಗಳು ಸಾಮಾನ್ಯ ಮಟ್ಟಕ್ಕೆ ಬರೋದ್ರಿಂದ ಅದರಷ್ಟಕ್ಕದೇ ಸರಿಯಾಗುತ್ತೆ. ನೀವು ಅಲ್ಲಿವರೆಗೆ ಕಾಯ್ದು ಆಮೇಲೆ ಬೇಕಾದರೆ ಮೆಡಿಸನ್ಸ್ಗಳನ್ನಾಗಲಿ ಕಾಸ್ಮೆಟಿಕ್ಸ್ನಾಗಲಿ ನೀವು ಬಳಸ್ಬೋದು. ಇನ್ನು ಸೂರ್ಯನಿಂದ ಆಗ್ತಾಯಿದೆ ಅಂತ ಅಂದರೆ ನೀವು ಸನ್ಸ್ಕ್ರೀನ್ಗಳನ್ನ ಬಳಸಬೇಕು. ಕಾಸ್ಮೆಟಿಕ್ಸ್ ಆರು ಬಳಸಿ, ಮೆಡಿಕಲ್ ಆರು ಬಳಸಿ. ಇಲ್ಲ ಅಂತಂದರೆ ನೀವು ಛತ್ರಿ ಹಿಡಿಬೇಕು. ಗಂಡಸರಾದರೆ ತಲೆಗೆ ಕ್ಯಾಪ್ ಹಾಕಬೇಕಾಗುತ್ತೆ. ಮೊಡವೆನ ಕೀಳದಿರೋ ಥರ ಮೊಡವೆನ ಮಧ್ಯದಲ್ಲೇ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ಈ ಮೊಡವೆಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನೋಡಿ. ಈಗ ಬೊಂಗು ನೀವು ಬಂದಾಗಿದೆ, ಇದಕ್ಕೇನು ಮಾಡಬೇಕಪ್ಪ ಅಂತಂದರೆ ಮೆಡಿಕಲಲ್ಲಿ ಕ್ರೀಮ್ಸ್ ಬರುತ್ತೆ. ಈಗ ಉದಾಹರಣೆ ನಿಮಗೆ ಕೊಡಬೇಕಂತಂದ್ರೆ ಇದು ನಿಮ್ಮ ರೆಫರೆನ್ಸ್ಗೋಸ್ಕರ ಮಾತ್ರ. ನೀವು ಚರ್ಮ ವೈದ್ಯರನ್ನ ಭೇಟಿ ಮಾಡಿ ಅವ್ರ ಸಲಹೆ ಪಡೆದು ಇವುಗಳನ್ನ ಉಪಯೋಗಿಸಿ. ಕೆಲವು ಕಂಪ್ನಿ ಹೆಸರುಗಳು ಹೇಳ್ಬೇಕಪ್ಪ ಅಂತಂದರೆ ಮೆಲಾಕೇರ್ ಫೋರ್ಟ್ ಅಂತಿದೆ, ಎಚ್ ಎಚ್ ಸ್ಕಿನ್ ಅಂತಿದೆ, ಸ್ಕಿನ್ ಶೈನ್ ಅಂತಿದೆ. ಇವುಗಳನ್ನ ನೀವು ಪಿಗ್ಮೆಂಟ್ ಎಲ್ಲಿರುತ್ತೋ ಅಷ್ಟಕ್ಕೆ ಮಾತ್ರ ಬಳಸಬೇಕು, ಬೇರೆ ಕಡೆಗೆ ಹಾಕ್ಬಾರ್ದು. ಎಷ್ಟೋ ಜನ ಪಕ್ಕದ ಮೇಲೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೇಳಿ ಇವುಗಳನ್ನ ಮುಖದ ಪೂರ್ತಿ ಹಾಕಿ, ಇನ್ನು ಕೆಲವರು ಚರ್ಮದ ಇನ್ಫೆಕ್ಷನ್ಗೆ ಅಲರ್ಜಿಗೆ ಬಳಸುವಂಥ ಕ್ರೀಮ್ಗಳನ್ನು ಕೂಡ ಫೇರ್ನೆಸ್ ಕ್ರೀಮ್ ಅಂದ್ಕೊಂಡು ಚರ್ಮನ ಬಿಳಿಗೆ ಮಾಡಬೇಕು ಅಂತ ಬಳಸಿ ಜಾಸ್ತಿ ಕಪ್ಪಗೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಕ್ರೀಮ್ ಸರಿ ಇಲ್ಲ, ಈ ಡಾಕ್ಟ್ರ್ ಸರಿ ಇಲ್ಲ ಅಂತ ದೂರ್ತಾರೆ. ಇವ್ರು ಮಾಡೋ ತಪ್ಪಿಗೆ ಬೇರೆಯವ್ರನ್ನ ದೂರ್ತಾರೆ. ಇವುಗಳನ್ನ ಸರಿಯಾಗಿ ಬಳಸಬೇಕು. ಈ ಕ್ರೀಮ್ಗಳನ್ನ ಪಿಗ್ಮೆಂಟ್ ಮೇಲೆ ನೀವು ರಾತ್ರಿ ಹಾಕಬೇಕು. ಬೆಳಿಗ್ಗೆ ಎದ್ದಾಗ ಚರ್ಮ ಡ್ರೈ ಆಗೋದ್ರಿಂದ ನೀವು ಮಾಯಿಶ್ಚರೈಸರ್ನ ಬಳಸಬೇಕು. ಇವುಗಳನ್ನ ಬಳಸ್ತಾ ಇರ್ಬೇಕಾದ್ರೆ ಅಂದರೆ ಮೂರರಿಂದ ಆರು ತಿಂಗಳು ಟೈಮ್ ಹಿಡಿಯುತ್ತೆ. ಈ ಟೈಮಲ್ಲಿ ಸೂರ್ಯನ ಬಿಸಿಲಿನಿಂದ ನೀವು ಕಡ್ಡಾಯವಾಗಿ ದೂರ ಇರಬೇಕು. ಇದಕ್ಕೆ ನೀವು ಸನ್ಸ್ಕ್ರೀನ್ ಅಥವಾ ಛತ್ರಿ ಬಳಸೋದು ಕಡ್ಡಾಯ ಆಗಿರುತ್ತೆ. ಇನ್ನು ಮೆಲಾಗ್ಲೋ ಅಂತ ಬರುತ್ತೆ, ಮೆಲಾಗ್ಲೋ ರಿಚ್ ಅಂತಿದೆ ಇದರಲ್ಲಿ. ಇದು ಕೂಡ ಪಿಗ್ಮೆಂಟೇಷನ್ ಉಪಯೋಗಿಸುವಂಥದ್ದು. ಆದರೆ ಇದು ಸ್ವಲ್ಪ ಆಯುರ್ವೇದ ಬೇಸ್ಡ್ ಇರುತ್ತೆ, ಅಂದರೆ ಪ್ಲ್ಯಾಂಟ್ ಎಕ್ಸ್ಟ್ರಾಕ್ಟ್ ಮತ್ತು ವಿಟಮಿನ್ ಬಿ ಇರುತ್ತೆ. ಇದು ಅವುಗಳಿಗೆ ಕಂಪೇರ್ ಮಾಡಿದ್ರೆ ಸೈಡ್ ಎಫೆಕ್ಟ್ ಕಡಿಮೆ ಮತ್ತು ಮೈಲ್ಡ್ ಆಗಿರುತ್ತೆ. ಅದರಿಂದ ಇದನ್ನು ಬಳಸಬೇಕು. ಇದನ್ನು ಕೂಡ ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೋ ಅಲ್ಲಿಗೆ ಬಳಸಬೇಕು. ನೀವು ಕುತ್ತಿಗೆ ಕಪ್ಪಾಗಿದ್ರೂ ಇದನ್ನು ಹಾಕ್ಬೋದು, ಅಥವಾ ಕಾಲುಗಳು ಜಾಸ್ತಿ ಕಪ್ಪಾಗಿದ್ರೂ ಇದನ್ನು ಪೂರ್ತಿ ಹಾಕ್ಬೋದು. ಮುಖಕ್ಕೆ ಮಾತ್ರ ಎಲ್ಲಿ ಪಿಗ್ಮೆಂಟೇಷನ್ ಇರುತ್ತೋ ಅಲ್ಲಿಗೆ ಮಾತ್ರ ಹಾಕಬೇಕು. ಆಮೇಲೆ ತುಂಬ ಸ್ಟ್ರಾಂಗ್ ಸೋಪ್ಗಳನ್ನ ಉಪಯೋಗಿಸೋದ್ರ ಬದಲು ಇಂಥ ಟೈಮಲ್ಲಿ ನೀವು ಮೈಲ್ಡ್ ಸೋಪ್ಗಳನ್ನ ಉಪಯೋಗಿಸ್ಬೇಕಾಗುತ್ತೆ. ಉದಾಹರಣೆ ಹೇಳ್ಬೇಕಂತಂದರೆ ಈ ವೈಟ್ ಕಲರ್ ಇರೋ ಸೋಪ್ಗಳನ್ನ ತಗೊಳ್ಳಿ, ಇವು ಸಾಮಾನ್ಯವಾಗಿ ಮೈಲ್ಡ್ ಆಗಿರುತ್ತೆ. ಇನ್ನು ಸನ್ಸ್ಕ್ರೀನ್ ಯಾವುದು, ಮಾಯಿಶ್ಚರೈಸರ್ ಯಾವುದು ಅಂತ ಹೇಳಿದ್ದೀನಿ ನಿಮಗೆ. ಇವುಗಳನ್ನ ನೀವು ಬಳಸಲೇಬೇಕಾಗುತ್ತೆ. ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ಗಳು ನಿಮಗೆ ಮೆಡಿಕಲ್ಲಿನೂ ಸಿಗುತ್ತೆ, ಕಾಸ್ಮೆಟಿಕ್ಸಲ್ಲೂ ಸಿಗುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ನೀವು ಬಳಸ್ಬೋದು. ಇನ್ನು ಚರ್ಮನ ಸ್ವಲ್ಪ ಬಿಳಿ ಮಾಡಬೇಕು ಅಂತ ಇರೋರು ನೀವು ಡೈಲಿ ಉಪಯೋಗಿಸೋದಕ್ಕೆ ಅಂದರೆ ರೆಗ್ಯುಲರ್ ಯೂಸ್ಗೆ ಮೆಲಾಗ್ಲೋ ನ್ಯೂ ಅಂತ ಬರುತ್ತೆ. ಇದು ನೀವು ಮುಖದ ಫೇರ್ನೆಸ್ಗೆ ಸ್ವಲ್ಪ ಮಟ್ಟಿಗೆ ಉಪಯೋಗಿಸ್ಕೋಬೋದು. ಇದು ಮೆಡಿಕಲ್ ಫೇರ್ನೆಸ್ ಕ್ರೀಮ್, ಅಂದರೆ ಸ್ಕಿನ್ ಲೈಟ್ನಿಂಗ್ ಏಜೆಂಟ್ ಇದರಲ್ಲಿ ಇದ್ರ ಇರುತ್ತೆ. ಅದೇ ರೀತಿ ಮೆಲಾಗ್ಲೋ ಡೇ ಅಂತ ಬರುತ್ತೆ. ಡೇ ಅಂತ ಏಕೆ ಇಟ್ಟಿದ್ದಾರೆ ಅಂತಂದರೆ ಇದು ನೀವು ಇದು ಹಾಕಿದ್ರೆ ಸನ್ಸ್ಕ್ರೀನ್ ಹಾಕೋದು ಬೇಕಾಗಲ್ಲ, ಸೂರ್ಯನಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಅದರಿಂದ ಈ ರೀತಿ ಬೇಕಾದವರು ಇದನ್ನು ಬಳಸ್ಬೋದು. ಇಂಥ ಟೈಮಲ್ಲಿ ಬೇರೆ ಕಾಸ್ಮೆಟಿಕ್ಸ್ನ ನೀವು ಉಪಯೋಗಿಸೋದು ಬೇಡ. ಬಾಣಂತಿಯರು ಮಗುನ ಹಾಲು ಬಿಡಿಸೋವರೆಗೆ ಕಾಯ್ದು ಆಮೇಲೆ ಬೇಕಾದ್ರೆ ಈ ರೀತಿ ನೀವು ಕಂಟಿನ್ಯೂ ಮಾಡಿ. ಈಗ ಮುಂದಿನ ವಿಡಿಯೋದಲ್ಲಿ ಪಿಂಪಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಾಗಿ ನೀವು ಮಾಡ್ಬೇಕಾದ್ರೆ ಕೆಲಸ ಗೊತ್ತಲ್ವಾ, ನನ್ನ ಫಾಲೋ ಮಾಡಿ.